ಬೇಕೇ ಬೇಕು. ತಪ್ಪಿತಸ್ಥ ಅಧಿಕಾರಿಗಳಿಗೆ, ತಪ್ಪಿತಸ್ಥ ಅಧಿಕಾರಿಗಳಿಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಭಾರತ್ ಮಾತಾ ಕಿ ಜೈ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇದನ್ನೆಲ್ಲ ನಾವು ಕಲಿತಾನೆ ಬೆಳೆದಿದ್ದೀವಿ. ನಮ್ಮ ಮಕ್ಕಳಿಗೂ ನಾವು ಅದನ್ನು ಹೇಳ್ಕೊಡ್ಬೇಕು. ನಾವಾಗೇನೆ ನಿಂತು ನಾವು ರಾಮಾಯಣ ಮಹಾಭಾರತ ಓದಿದವರು, ತಿಳ್ಕೊಂಡವರು, ನಾವು ಜನವಾರ ತೆಗೀರಿ, ಹೆಣ್ಮಕ್ಳು ಬಳಿ ತೆಗೀರಿ, ಕುಂಕುಮ ತೆಗೀರಿ, ಅದನ್ನು ಹೇಳಲಿಕ್ಕೆ ಇವ್ರಿಗೆ ಏನು ಅಧಿಕಾರ ಅದ? ಇವ್ರಿಗೆ ಯಾವ ಅಧಿಕಾರನೂ ಇಲ್ಲ. ಈ ಅಧಿಕಾರ ಇದ್ದವರು ಯಾರಿಗೂ ಅಧಿಕಾರ ಇದ್ದವ್ರು ಸುಧಾ ಈ ಕೆಲಸ ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ ಅಂದ್ರೆ ಜನವಾರ ಅನ್ನೋದಷ್ಟು ಪವಿತ್ರದ. ಆ ಪವಿತ್ರ ಜನವಾರನ ತೆಗಿಲಿಕ್ಕೆ ಯಾರು ಖಂಡನೆ ತೆಗಿ ಅಂತ ಹೇಳಿ ಅವ್ರು ಯಾರು ಹೇಳ್ಯಾರ ಅವ್ರಿಗೆ ಸರಿಯಾದ ತಕ್ಕ ಶಿಕ್ಷೆ ಆಗಬೇಕು. ಮತ್ತು ನಮ್ಮ ಹಿಂದೂ ಸನಾತನ ಧರ್ಮ ಒಳಗೆ ನಾವು ಹೆಂಗೆ ರಾಮಾಯಣ ಮಹಾಭಾರತ ಧರ್ಮ ಸಂಸ್ಥಾಪನೆ ಮಾಡ್ಲಿಕ್ಕೆ ರಾಮ ಅಂತೂ ಈಗ ಬಂದಾನ, ರಾಮ ಬಂದಾನ, ರಾಮಾಯಣವನ್ನು ನಾವು ನೋಡಿದೀವಿ. ಆದ್ರೆ ಪದೇ ಪದೇ ರಾಮ ಬರಂಗಿಲ್ಲ. ಇದೇ ರೀತಿ ಇನ್ನು ಧರ್ಮಕ್ಕೆ ವಿರೋಧವಾಗಿ ಯಾರು ಮಾಡ್ಲಿಕತ್ತಾರ ಇದನ್ನು ನೋಡ್ಲಿಕ್ಕೆ ಇನ್ನು ನಮ್ಮ ಬ್ರಾಹ್ಮಣ ಧರ್ಮದಾಗಿನ ಪರಶುರಾಮನ ಬರ್ತಾನಂತ ಹೇಳಿಕ್ ನಾ ಇಷ್ಟಪಡ್ತೀನಿ. ಯಾಕಂದ್ರೆ ಇನ್ನು ಮೇಲೆಲ್ಲರೂ ನಮ್ಮ ಸನಾತನ ಧರ್ಮ ಒಳಗೆ ಇದ್ದವರೆಲ್ಲ ನಾವು ಒಂದೇ. ಜನವಾರಕ್ಕೆ ನಾ ಅಡ್ಡಿ ಮಾಡಿದೆ, ಬಳಿಗೆ ಅಡ್ಡಿ ಮಾಡಿದೆ, ಕುಂಕುಮಕ್ಕೆ ಅಡ್ಡಿ ಮಾಡಿದೆ, ಈ ರೀತಿ ಒಟ್ಟ ರಿಪೀಟ್ ಆಗಬಾರ್ದು. ಇದೇ ರೀತಿ ರಿಪೀಟ್ ಆದ್ರೆ ಇನ್ನ ನಾವೆಲ್ಲ ನಮ್ಮ ಸಮಾಜದವರು, ನಮ್ಮ ಹಿಂದೂ ಧರ್ಮದವ್ರು ನಾವೆಲ್ಲ ಸೇರ್ಕೊಂಡನ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾ ಹೇಳ್ತೀನಿ. ಚಿತ್ರಾ ಗೋಟೇಕರ್, ವಿಜಯಪುರ.
ಧರ್ಮ ಅನಾದಿ ಕಾಲದಿಂದನೂ ಬಂದದ. ಮೊದಲೇ ಧರ್ಮ ಅಂದ್ರೆ ಹಿಂದೂ ಧರ್ಮ. ಹಿಂದೂ ಧರ್ಮಕ್ಕೆ ಅಪಮಾನ ಆದ್ರ ನಮ್ಮ ದೇಶಕ್ಕನ ಅಪಮಾನ ಆದಂಗ, ನಮ್ಮ ರಾಷ್ಟ್ರಕ್ಕನ ಅಪಮಾನ ಆದಂಗ. ಹಿಂದೂ ಧರ್ಮದ ಹೆಸರಿನಲ್ಲಿ ನಾನಾ ರೀತಿ ದಬ್ಬಾಳಿಕೆ ಇದು ಎಲ್ಲ ಆಗ್ಯಾವ. ಆದ್ರೂ ನಿರಂತರ ದಬ್ಬಾಳಿಕೆ ಒಳಗನು ನಾವು ಇಷ್ಟು ಪುಟ್ಟದ ಮ್ಯಾಲೆ ಬರ್ತೀವಿ, ಹಿಂದೂ ಧರ್ಮಕ್ಕೆ ಒಂದು ಮಹತ್ವ ಕೊಡ್ತೀವಿ ಅಂದ್ರೆ ನಮ್ಮ ಬ್ರಾಹ್ಮಣ ಸಮಾಜ. ಬ್ರಾಹ್ಮಣ ಸಮಾಜ ಇದನ್ನ ಜನಿವಾರ, ಮಂಗಳಸೂತ್ರ, ಕಾಲುಂಗ್ರ, ಬಳಿ, ಕುಂಕುಮ ಇವೆಲ್ಲ ಅತ್ಯಗತ್ಯ ಸನಾತನ ಧರ್ಮದ ಸಂಕೇತಗಳು. ಇವನ್ನೆಲ್ಲ ನಾವು ಖಂಡಿಸ್ತೀನಿ, ಮಾಡ್ತೀನಿ. ಯಾವುದೇ ಒಂದು ಪರೀಕ್ಷೆ ನೆಪದಿಂದ ಇದು ಈ ಥರ ಮಾಡಬಾರ್ದು. ಈ ಥರ ಮಾಡಿದ್ರೆ ಅವ್ರಿಗೆ ಸಖ್ತ ಸಖ್ತ ಶಿಕ್ಷೆ ಆಗಬೇಕು. ಇದು ರಿಪೀಟ್ ಆಗಬಾರ್ದು, ಹಿಂದೂ ಆಗಬಾರ್ದು, ಇನ್ನು ಮುಂದೂ ಆಗಬಾರ್ದು. ಅವ್ರಿಗೆ ಬರೇ ಒಂದು ಸಸ್ಪೆನ್ಷನ್ ಆರ್ಡರ್ ಕೊಟ್ಟು ಮತ್ತು ಅದನ್ನು ರಿವೋಕ್ ಮಾಡಿಕೊಂಡು ಮತ್ತು ಅವ್ರು ಅದೇ ಕೆಲಸ ಮಾಡೋದು, ಇದು ಪದೇ ಪದೇ ಆಗಬಾರ್ದು. ಇದು ಪದೇ ಪದೇ ಆಗ್ತಿದ್ರೆ ನಾವು ಸರ್ಕಾರ ತನ ಬರ್ತೀವಿ, ಅದನ್ನು ನೇರವಾಗಿ ನಾರಿ ಶಕ್ತಿಯಿಂದನೇ ಖಂಡಿಸ್ತೀವಿ ಅಂತ ನಾ ಹೇಳಲಿಕ್ಕೆ ಪ್ರಯತ್ನ.
ಮೇಡಮ್, ಇವತ್ತು ಪ್ರತಿಭಟನೆ ಮಾಡತ್ತಾರೆ. ಇವತ್ತು ಇದು ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟೇ ಇದೆ, ರಾಜ್ಯಾದ್ಯಂತ ಇದೆ ಇವತ್ತು?
ಇದು ರಾಜ್ಯಾದ್ಯಂತ ನಡೀತದ್ರಿ. ಇನ್ನೂ ಇದು ಇಷ್ಟಕ್ಕೆ ಅವರು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಇನ್ನೂ ಉಗ್ರವಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಿ ಮಾಡ್ಕೊಂಡ್ವಿ.
ಹೆಸರು?
ಸ್ನೇಹಲತಾ ಪಾಟೀಲ್, ವಿಜಯಪುರ.